In the teeth of the fact the beneficiary of all these acts is not anybody outside but the family of the petitioner. The petition stands dismissed. The petition stands dismissed.
MUDA ಉರುಳು ಸಿದ್ದರಾಮಯ್ಯನವರ ಮುಖ್ಯಮಂತ್ರಿ ಗಾದಿಯ ಕೊರಳನ್ನು ಚುಂಬಿಸೋದಕ್ಕೆ ರೆಡಿಯಾದ ಕಾಣಿಸ್ತಾ ಇದೆ. ಸುಲಭವಾಗಿ ಸಿದ್ದರಾಮಯ್ಯನವರು ಇದರಿಂದ ತಪ್ಪಿಸ್ಕೊಳ್ತೀನಿ ಅಂದ್ಕೊಂಡ್ರೆ ತಪ್ಪು. ಇಲ್ಲಿಯವರೆಗೂ ಅವರು ಹಾಗೆ ಅಂದುಕೊಂಡಿದ್ರು, ಆದರೆ ಈಗ ಬಿಸಿ ತಟ್ಟೋಕೆ ಶುರುವಾಗಿದೆ. ಹೈಕೋರ್ಟ್ ಕೊಟ್ಟಂತಹ ತೀರ್ಪಿದೆಯಲ್ಲ, ಈ ತೀರ್ಪಿಂದ ಸಿದ್ದರಾಮಯ್ಯನವರು ಗಲಿಬಿಲಿಯಾಗಿದ್ದಾರೆ. ಈಗ ಈ ಪ್ರಕರಣದ ಬಗ್ಗೆ ಅವರು ಸೀರಿಯಸ್ ಆಗಿ ತಮ್ಮ ಏನು ಕಾನೂನು ತಜ್ಞರಿದ್ದಾರೆ ಅವ್ರ ಜೊತೆ ಸಮಾಲೋಚನೆ ಮಾಡ್ತಾ ಇದ್ದಾರೆ. ಹಾಗಾದರೆ ಸಿದ್ದರಾಮಯ್ಯನವರು ಮುಂದೆ ಇರುವಂಥ ಆಯ್ಕೆಗಳು ಏನು? ಏನು ಮಾಡಿದರೆ ಸಿದ್ದರಾಮಯ್ಯನವರು ಪಾರಾಗಬಹುದು? ಸುಲಭನ ಇದು? ಯಾಕಂದರೆ ಸುಲಭ ಇಲ್ಲ ಅಂತ ಹೇಳ್ತಾ ಇರುವಂಥದ್ದು, ಇಲ್ಲಿ ಈ ದೂರುದಾರರೇನಿದ್ದಾರೋ ಅವರು ಸಾಕಷ್ಟು ಮೆಟೀರಿಯಲ್ಸನ್ನು ಇಟ್ಕೊಂಡೇನೆ ತುಂಬ ಸ್ಟ್ರಾಂಗ್ ಆಗಿಯೇ ಈ MUDA ಪ್ರಕರಣವನ್ನು, ಸೈಟ್ ಹಂಚಿಕೆಯನ್ನು ದಾಖಲೆಗಳು ಪುರಾವೆಗಳ ಸಮೇತ ನ್ಯಾಯಾಲಯದ ಮುಂದೆ ಇಡ್ತಾ ಇದ್ದಾರೆ. ಜೊತೆಗೆ ಇವರು ಕೇವಿಯೇಟನ್ನು ಸಲ್ಲಿಸೋದಕ್ಕೂ ಕೂಡ ರೆಡಿಯಾಗಿದ್ದಾರೆ. ಇದರಿಂದಾಗಿ ಏನು ಅಂತ ಹೇಳಿದರೆ, ಹೈಕೋರ್ಟ್ ಆದೇಶದ ವಿರುದ್ಧ ಮೇಲ್ಮನವಿ ಸಲ್ಲಿಸಬೇಕಾ? ಇಂಥ ಪ್ರಯತ್ನಕ್ಕೆ ಮುಂದಾದರೆ ತನಿಖೆ ನಡೆಯೋಕೆ ಅವಕಾಶ ನೀಡೋದು ಉತ್ತಮನ? ಅಂದರೆ ಈ ಥರ ಪ್ರಯತ್ನಕ್ಕೆ ಮುಂದಾಗೋದು ಒಳ್ಳೆಯದಾ? ಮೇಲ್ಮನವಿಗೆ ಹೋದರೆ ಏನು, ಅಥವಾ ತನಿಖೆಗೆ ಅವಕಾಶ ಕೊಟ್ಟರೆ ಏನು ಅಂತ ಸಿದ್ದರಾಮಯ್ಯನವರು ಯೋಚಿಸ್ತಾ ಇದ್ದಾರೆ. ಆದರೆ ಇವ್ರ ತಲೆಯಲ್ಲಿ ಸದ್ಯಕ್ಕೆ ಏನಿರ್ಬೋದು ಅಂದರೆ, ಸದ್ಯ ಲೋಕಾಯುಕ್ತ ತನಿಖೆ ಕೊಡೋಣ, ಅದರಿಂದ ಸಮಾಧಾನ ಆಗ್ಬೋದಾ ನೋಡೋಣ ದೂರುದಾರರು ಅಂತ ಇರ್ಬೋದು. ಆದರೆ ದೂರುದಾರರು ಏನು ದಡ್ರ, ಅವರಿಗಾಗಲೇ ಕೇವಿಯೇಟನ್ನು ಸಲ್ಲಿಸಿದ್ದಾರೆ. ಹಾಗೆ ಇಲ್ಲಿ ಲೋಕಾಯುಕ್ತ ಕೊಟ್ಟರೆ ಲೋಕಾಯುಕ್ತ ರಾಜ್ಯ ಸರ್ಕಾರದ ಅಡಿಯಲ್ಲಿ ಬರುವಂಥ ಸಂಸ್ಥೆ, ಅದರ ಮೇಲೆ ಪ್ರಭಾವ ಬೀರುವಂಥ ಸಾಧ್ಯತೆ ಸರಳವಾಗಿರುತ್ತೆ, ಅದನ್ನು ಮಾಡಿನೇ ಮಾಡ್ತಾರೆ. ಇನ್ನು ಲೋಕಾಯುಕ್ತ ತನಿಖೆ ಅನ್ನುವಂಥದ್ದು ಇದು 6-7 ತಿಂಗಳು ತಗೊಳುತ್ತೆ. ಹಾಗಾಗಿ ಸಿದ್ದರಾಮಯ್ಯವರ ಸ್ಥಾನಕ್ಕೇನು ತೊಂದರೆ ಆಗಲ್ಲ ರೀ, ತನಿಖೆ ನಡೀತಾ ಇದೆ ಬಿಡ್ರಿ, ತನಿಖೆ ನಡೀಲಿ, ತೀರ್ಪು ಬರಲಿ ಅಂಥೇಳಿ ಮುಂದೂಡ್ತಾ ಹೋಗ್ಬೋದು. ಆದರೆ ಇಲ್ಲಿ ಲೋಕಾಯುಕ್ತ ವಿಚಾರಣೆ ಕೊಟ್ಟರೆ, ಒಂದು ವೇಳೆ ಲೋಕಾಯುಕ್ತ ಮುಲಾಜೆ ನೋಡ್ದೇನೆ ವಶಕ್ಕೆ ಪಡೆದು, ಅಂದರೆ ಬಂಧನಕ್ಕೆ ತಗೊಂಡು ವಿಚಾರಣೆ ಮಾಡಬೇಕು ಅಂತ ಹೊರಟ್ರೆ ಆಗ ಸಮಸ್ಯೆ ಎದುರಾಗುತ್ತೆ. ಆಗ ಸಿದ್ದರಾಮಯ್ಯನವರ ಬಂಧನ ಆಗುವಂಥ ಸಾಧ್ಯತೆ ಕೂಡ ಇರುತ್ತೆ. ಹಾಗಾಗಿ ಇದು ಬೇಡ, ಸದ್ಯ ವಿಚಾರಣೆಗೆ ಅವಕಾಶ ಕೊಡೋದಕ್ಕಿಂತ, ತನಿಖೆಗೆ ಅವಕಾಶ ಕೊಡೋದಕ್ಕಿಂತ ವಿಭಾಗೀಯ ಪೀಠಕ್ಕೆ ಹೋಗೋಣ, ಅದು ಅನಿವಾರ್ಯನ, ಆ ಚರ್ಚೆಗಳು ಕೂಡ ನಡೀತಾ ಇದೆ. ವಿಭಾಗೀಯ ಪೀಠದಲ್ಲಿ ಮೇಲ್ಮನವಿಯನ್ನು ಸಲ್ಲಿಸಿದರೆ ಇದಕ್ಕೆ ಜನಪ್ರತಿನಿಧಿಗಳ ನ್ಯಾಯಾಲಯದಲ್ಲಿ ಖಾಸಗಿ ದೂರು ಇರೋದು ಕೂಡ ಕಾರಣ. ಅಂದರೆ ಈಗ ಪ್ರೈವೇಟ್ ಕಂಪ್ಲೇಂಟ್ ಏನಿದೆಯೋ ಅದರ ರಿಪೋರ್ಟ್ ಮೇಲೇ ಈಗ ಹೈಕೋರ್ಟ್ ಜಡ್ಜ್ಮೆಂಟ್ ಕೊಡ್ತಾ ಇರುವಂಥದ್ದು. ಹೈಕೋರ್ಟ್ನಲ್ಲಿ CM ಅರ್ಜಿ ವಜಾ ಆಯಿತು, ನಂದೇನು ಪಾತ್ರ ಇಲ್ಲ ಆ ಸೈಟ್ ಹಂಚಿಕೆಯಲ್ಲಿ, ನನ್ನ ಪಾತ್ರ ನೇರವಾಗಿ ಏನೂ ಇಲ್ಲಪ್ಪ, ನಾನಲ್ಲಿ ಇರಲೇ ಇಲ್ಲ, ಅದು ನಂದಲ್ವೇ ಅಲ್ಲ. ಹಾಗಂದ್ರೂ ಕೂಡ ಧರ್ಮಪತ್ನಿ, ಹೈಕೋರ್ಟ್ ಹೇಳುವಂಥದ್ದು ಧರ್ಮಪತ್ನಿ ಅಂತ ಹೇಳಿದರೆ ನಮ್ಮ ಸಂಸ್ಕೃತಿಯಲ್ಲಿ ಅರ್ಧಾಂಗಿ ಗಂಡ ಹೆಂಡತಿ ಇಬ್ಬರೂ ಕೂಡ ಒಟ್ಟಾಗಿ ಸಹಜೀವನ ನಡೆಸುವಂಥವ್ರು. ಹೆಂಡತಿಯದ್ದೇನಿದೆಯೋ ಅದು ಗಂಡನಿಗೆ ಸಿಗುತ್ತೆ, ಗಂಡನದ್ದೇನಿದೆಯೋ ಅದು ಹೆಂಡತಿಗೆ ಸಿಗುತ್ತೆ. ಈಗ ಕಾಮನ್ ಆಗಿ ವಿಚಾರ ಮಾಡಿ, ಈಗ ನೀವೇ ಒಂದು ಜಾಬಲ್ಲಿದ್ದೀರಾ ಅಂತ ಹೇಳಿದರೆ ನಿಮ್ಮ ನಾಮಿನಿ ಕೊಡಿ ಅಂತ ಹೇಳಿದರೆ ನೀವು ಮದುವೆ ಆಗದೇ ಇದ್ದರೆ ನಿಮ್ಮ ತಂದೆನೋ ತಾಯಿನೋ ನಾಮಿನಿ ಮಾಡ್ತೀರಾ. ಆದರೆ ನೀವು ಮದುವೆ ಆಗಿದ್ದರೆ ನಾಮಿನಿ ಮೊದಲಿಗೆ ಮಾಡೋದು ನಿಮ್ಮ ಪತ್ನಿನೋ ಅಥವಾ ಪತಿಯನ್ನೋ. ಹಾಗಾಗಿ ಇಲ್ಲಿ ನೇರವಾಗಿ ನಿಮ್ಮ ಕಣ್ಣಳತೆಯಲ್ಲೇ ನಡೆದಿದೆ, ನಿಮ್ಮ ನಾಲ್ಕು ಗೋಡೆಗಳು ನಿಮ್ಮ ಕುಟುಂಬದ್ದೇ ಇದು, ಅಂದರೆ ನಿಮ್ಮ ಪತ್ನಿಯದ್ದೇ. ಹಾಗಾಗಿ ಇದನ್ನು ಹಾಗೆ ಸುಲಭವಾಗಿ ಬಿಡೋದಕ್ಕೆ ಸಾಧ್ಯ ಇಲ್ಲ. ಜೊತೆಗೆ ಬಿಡೋದಕ್ಕೆ ಸಾಧ್ಯ ಇಲ್ಲ ಅನ್ನೋದಕ್ಕಿಂತ ಒಬ್ಬ ಮುಖ್ಯಮಂತ್ರಿ ಸ್ಥಾನದಲ್ಲಿರುವಂಥ ವ್ಯಕ್ತಿಯನ್ನು ಈ ಒಂದು ಇಂತಹ ದೂರು ಬಂದಾಗ ಇದನ್ನು ಪರಿಗಣಿಸಿ ಈ ವಿಚಾರಗಳು, ಈ ತೀರ್ಪುಗಳು, ಈ ಒಂದು ಪ್ರಕರಣಗಳು ಒಂದು ಮಾದರಿಯಾಗಿರ್ತವೆ. ಅದನ್ನು ಕೋರ್ಟ್ ತುಂಬ ಗಂಭೀರವಾಗಿ ತಗೊಂಡಾಗ ಕಾಣಿಸ್ತಾ ಇದೆ. ಸದ್ಯ ರಾಜ್ಯದ ಅಧೀನ ಸಂಸ್ಥೆಯಿಂದ ತನಿಖೆ ಬೇಡ, CBIಯಿಂದ ತನಿಖೆ ನಡೆಸಬೇಕು ಅನ್ನೋ ಅರ್ಜಿಯನ್ನು ಈಗಾಗಲೇ ಸ್ನೇಹಮಯಿ ಕೃಷ್ಣ ಅವರು ಸಲ್ಲಿಸೋದಕ್ಕೆ ರೆಡಿಯಾಗಿರುವಂಥದ್ದು. ಅಂದರೆ ಸಹಜವಾಗಿ ಗೊತ್ತಿದೆ, ಸರ್ಕಾರ ಈಗ ಹೈಕೋರ್ಟಿಂದ ವಿಚಾರಣೆ ನಡೆಸಬೇಕು ಅನ್ನುವಂಥ ಒಂದು ತೀರ್ಪು ಬಂದ ನಂತರ ಸರಿ ಸುಲಭವಾಗಿ ಯಾವ್ದಾದ್ರು ರಾಜ್ಯದ ಸಂಸ್ಥೆಗಳು, ನಮ್ಮ ಕಂಟ್ರೋಲ್ ಇರುವಂಥ ಸಂಸ್ಥೆಗಳಲ್ಲಿ ಮಾಡಿಸೋಣ ಅಂತ ವಿಚಾರ ಮಾಡ್ಬೋದು. ಆದರೆ ಇದೇನು ಅಂತ ಹೇಳಿದರೆ ಸಹಜವಾಗಿಯೇ ಮುಖ್ಯಮಂತ್ರಿಗಳ ಅವರ ನಿರ್ದೇಶನದಂತೆಯೇ ನಡೆಯುತ್ತೆ. ಹಾಗಾಗಿ ಅದರಲ್ಲಿ ಏನು ನ್ಯಾಯ ಸತ್ಯ ಹೊರಗಡೆ ಬರೋದಕ್ಕೆ ಸಾಧ್ಯ ಇಲ್ಲ. ಇದು ಒಂದು ಪ್ರೈವೇಟ್ ಏಜೆನ್ಸಿಯಿಂದ ತನಿಖೆ ನಡಿಬೇಕು. ಅದು ಕೂಡ ರಾಜ್ಯದ ಏನು ಹೊರತಾಗಿರುವಂಥ ಈಗ CBI ಕೊಡುವಂಥದ್ದಾಗ್ಬೋದು, ಇದನ್ನು ನಡೆಸಬೇಕು ಅನ್ನುವಂಥ ಈಗ ಒತ್ತಾಯವನ್ನು ಸ್ನೇಹಮಯಿ ಕೃಷ್ಣ ಅವರು ಮಾಡೋದಕ್ಕೆ ರೆಡಿಯಾಗಿದ್ದಾರೆ. ಹಾಗಾಗಿ ಈ ಮೇಲ್ಮನವಿ, ಈ ವಿಚಾರಣೆ ಇದರ ನಂತರ ಏನಾಗುತ್ತೆ, ಇದೆಲ್ಲ ಕೂಡ ಸಿದ್ದರಾಮಯ್ಯನವ್ರ ತಲೆಯನ್ನು ಕೊರಿತಾ ಇರುವಂಥದ್ದು. ಯಾಕಂದರೆ ಸುಪ್ರೀಂ ಕೋರ್ಟ್ ಕೂಡ ಆಯ್ಕೆ ಸಿದ್ದರಾಮಯ್ಯನವ್ರ ಮುಂದೆ ಇದೆ. ಆದರೆ ಯಾವ್ದಾದ್ರು ಆಯ್ಕೆಗೆ ಹೋಗುವ ಮೊದಲು ಅಲ್ಲಿ ಕೂಡ ತೀರ್ಪು ಹೈಕೋರ್ಟ್ ರೀತಿಯಲ್ಲೇ ಬಂದರೆ, ಅಲ್ಲಿ ಕೂಡ ತೀರ್ಪು ಸ್ವತಃ ಸಿದ್ದರಾಮಯ್ಯನವ್ರ ಧರ್ಮಪತ್ನಿ ಅವರಿಗೆ ಇಲ್ಲಿ ಸೈಟ್ ಹಂಚಿಕೆ ಆಗಿರುವಂಥದ್ದು. ಹಾಗಿರುವಾಗ ಇದು ನೇರವಾಗಿ ಸಿದ್ದರಾಮಯ್ಯನವರಿಗೆ ಸಂಬಂಧಪಡುತ್ತೆ. ಆ ರೀತಿಯ ಸುಪ್ರೀಂ ಕೋರ್ಟ್ ಕೂಡ ಆ ರೀತಿಯ ನಿರ್ಧಾರವನ್ನೇ ತಗೊಂಡ್ರೆ ಆಗ ಏನು ಕತೆ? ಆಗ ಜೈಲು, ವಿಚಾರಣೆ, ತನಿಖೆ, ಸಿದ್ದರಾಮಯ್ಯನವರ ಇಲ್ಲಿಯವರೆಗೂ ಕಾಪಾಡ್ಕೊಂಡು ಬಂದಿದ್ದಂತಹ ಏನದು ವೈಟ್ ಪೇಪರ್, ಒಂದು ಕ್ಲೀನ್ ಇಮೇಜ್ ಇದೆಯೋ ಅದಕ್ಕೆ ಧಕ್ಕೆ ಆಗುತ್ತೆ. ಆ ಕಾರಣಕ್ಕೆ ವಿಭಾಗೀಯ ಪೀಠಕ್ಕೆ ಹೋಗೋದು, ಇಲ್ಲ ಅಂತ ಹೇಳಿದರೆ ಸದ್ಯ ಲೋಕಾಯುಕ್ತ ವಿಚಾರಣೆಗೆ ಕೊಟ್ಟು ಬಿಡೋದು, ಕೊಟ್ಟರೆ ಅದನ್ನು ಒಪ್ಪೋದಿಲ್ಲ, ಮತ್ತೆ ಅದಕ್ಕೆ ಮೇಲ್ಮನವಿ ಸಲ್ಲಿಸಲಾಗುತ್ತೆ ದೂರುದಾರರಿಂದ. ಇಲ್ಲ, ಇದು ರಾಜ್ಯದ ಹಿಡಿತದಲ್ಲಿರುವಂಥ ಸಂಸ್ಥೆಗಳಿಂದನೇ ವಿಚಾರಣೆ ಮಾಡಿಸ್ಬಿಟ್ಟು ನುಣುಚ್ಕೊಳ್ಳೋದಕ್ಕೆ, ಬಚಾವಾಗೋದಕ್ಕೆ ಮಾಡ್ತಾ ಇದ್ದಾರೆ, ಇದು ಇಲ್ಲಿ ವಿಚಾರಣೆ ಆಗಬಾರ್ದು ಅಂಥೇಳಿ. ಸೊ ಹೀಗಿರುವಾಗ ಸುಪ್ರೀಂ ಕೋರ್ಟ್ಗೆ ಹೋದರೆ ಅಲ್ಲಿ ಮತ್ತೆ ತದ್ವಿರುದ್ಧವಾದಂಥ ತೀರ್ಪು ಬಂದರೆ ಇದು ಸಿದ್ದರಾಮಯ್ಯನವ್ರಿಗೆ ಇರುವಂಥ ಅಸಲಿ ಟೆನ್ಷನ್. ಈಗ ಹೇಗಾಗಿದೆ ಅಂತ ಹೇಳಿದರೆ, ಈಗ ಪಾರಾಗೋದಿಕ್ಕೆ ಅಂತ ಹೇಳಿ ಈಜೋದಿಕ್ಕೆ ಶುರು ಮಾಡಿದ್ದಾರೆ ಸಿದ್ದರಾಮಯ್ಯನವರು. ಅಂದರೆ ಸಮುದ್ರದ ಈ ದಡದಿಂದ ಆ ದಡಕ್ಕೆ ಹೋಗ್ಬೇಕು, ಈಜು ಪಾರಾಗಬೇಕೀಗ. ಈಗ ಅರ್ಧಕ್ಕೆ ಹೋದ್ಮೇಲೆ ವಾಪಸ್ ಬರೋದಕ್ಕಾಗೋದಿಲ್ಲ, ಈಗ ಮುಂದಕ್ಕೆ ಹೋಗಬೇಕು. ಹಾಗಾಗಿ ಮೇಲ್ಮನವಿ ಸಲ್ಲಿಸಬೇಕು. ಇಲ್ಲ ಅಂತ ಹೇಳಿದ್ರೆ ಯಾರಾದರೂ ಸಹಾಯಕ್ಕೆ ಬರೋವರೆಗೂ ಕಾಯ್ತಾ ಇರ್ಬೇಕು ಅಲ್ಲೇನೆ. ಆದರೆ ಕಾಯೋದ್ರೊಳಗಡೆ ಉಸಿರಾಟ ನಿಂತು ಹೋದರೆ, ಅಂದರೆ ಅಷ್ಟು ಶಕ್ತಿ ಇಲ್ಲದೇನೆ ಮುಳುಗ್ ಹೋಗ್ಬಿಟ್ರೆ, ಅಂದರೆ ದೂರುದಾರರು ಇದ್ದಾರಲ್ಲ ಅವರು ಸ್ಟ್ರಾಂಗ್ ಆದಂತಹ ಎವಿಡೆನ್ಸ್ಗಳ ಜೊತೆಗೆ, ಸಾಕ್ಷಿಗಳ ಜೊತೆಗೆ, ಪುರಾವೆಗಳ ಜೊತೆಗೆ ಇರೋದ್ರಿಂದ ಅದರಿಂದಾಗಿ ಸಿದ್ದರಾಮಯ್ಯನವರ ಮುಖ್ಯಮಂತ್ರಿ ಗಾದಿ ಮುಳುಗೋ ಸ್ಥಿತಿ ಬಂದರೂ ಬರ್ಬೋದು. ಹಾಗಾಗಿ ಈಗ ಸಿದ್ದರಾಮಯ್ಯನವರು ಈಜು ಬಿಡೋಣ, ಕಷ್ಟಪಟ್ಟು ಆ ಕಡೆ ದಾಟ್ಕೊಳ್ಳೋಣ ಅಂದ್ಕೊಂಡ್ರೆ ಅದು ಕಷ್ಟ ಇದೆ. ಯಾಕೆಂದರೆ ಹತ್ತಿರ ಇಲ್ಲ ಸುಪ್ರೀಂ ಕೋರ್ಟು, ಅದರ ತೀರ್ಪನ್ನು ನೋಡಬೇಕಾಗತ್ತೆ, ಅದು ಏನು ತೀರ್ಪು ಕೊಡುತ್ತೆ ಅಂತ. ಇಲ್ಲೇ ಇರೋಣ ಅಂದ್ಕೊಂಡ್ರೆ ಇಲ್ಲ, ಇರೋದಕ್ಕೆ ಬಿಟ್ಟಿಲ್ಲ, ಈಗಾಗಲೇ ಸ್ಟಾರ್ಟ್ ಮಾಡಿದ್ದಾರೆ ಈಜೋದಕ್ಕೆ. ಯಾಕೆಂದರೆ ಇಲ್ಲಿರೋದಕ್ಕೆ ಆಗೋದಿಲ್ಲ, ಇಲ್ಲಾಗಲೇ ದೂರು ಕೊಟ್ಟಾಗಿದೆ, ಈಗ ನೀನು ನಡಿ, ಹೊರಡು, ನಿನ್ನ ನೀನು ಸತ್ಯವಂತ ಅಂತ ಪ್ರೂವ್ ಮಾಡ್ಕೋ ಅಂತ ಹೇಳಿ ಈಗಾಗಲೇ ದೂರುದಾರರು MUDA ಅಕ್ರಮದ ಬಗ್ಗೆ ಸಿದ್ದರಾಮಯ್ಯನವ್ರನ್ನ ವಿಚಾರಣೆಗೆ ಒಳಪಡಿಸಬೇಕು ಅಂತ ಕೋರ್ಟ್ ಮೊರೆ ಹೋಗಿದ್ದಾಗಿದೆ. ಈಗೇನಾಗುತ್ತೆ, ಸಿದ್ದರಾಮಯ್ಯನವರ ಅಸಲಿ ಏನು ಆ ವ್ಯಕ್ತಿತ್ವ ಏನಿದೆ ಅದರ ಬಗ್ಗೆ ಇಡೀ ರಾಜ್ಯ ಏನೊಬ್ಬ ಕ್ಲೀನ್ ಹ್ಯಾಂಡ್ ಸಿದ್ದರಾಮಯ್ಯನವರು ಗಟ್ಟಿಯಾಗಿ ಮಾತಾಡುವಂಥ ವ್ಯಕ್ತಿ, ಸಮಾಜದ ಏನು ಆ ದೀನ ಹಿಂದುಳಿದ ಅಲ್ಪಸಂಖ್ಯಾತ ವರ್ಗದ ಪರವಾಗಿ ನಿಂತಿರುವಂಥ ನಾಯಕ, ಚಾಂಪಿಯನ್, ಅಹಿಂದ ಚಾಂಪಿಯನ್ ಅನ್ಸ್ಕೊಂಡ ಸಿದ್ದರಾಮಯ್ಯನವರು ಈಗ ಅಸಲಿ ಚಾಲೆಂಜನ್ನು ಎದುರಿಸ್ತಾ ಇದ್ದಾರೆ. ಈಗ ಅವ್ರು ಏನು ಮಾಡ್ತಾರೆ ಅನ್ನೋದ್ರ ಮೇಲೆ ಮುಂದಿನ ನಿರ್ಧಾರ, ಅವ್ರ ನಿರ್ಧಾರ ಏನಾಗಿರುತ್ತೆ ಅನ್ನೋದ್ರ ಮೇಲೆ ಎಲ್ಲವೂ ಕೂಡ ಮುಖ್ಯಮಂತ್ರಿ ಗಾದಿಯಿಂದ ಇಳಿಬೇಕಾಗುತ್ತೋ, ಜೈಲು ಸೇರಬೇಕಾಗುತ್ತೋ, ಇಕ್ಕಳದಲ್ಲಿ ಸಿಕ್ಕಾಕೊಂಡಿದ್ದಾರೆ ಸಿದ್ದರಾಮಯ್ಯನವರು ಅನ್ನೋದ್ರಲ್ಲಿ ಎರಡನೇ ಮಾತೇ ಇಲ್ಲ.